ಧಾರವಾಡದಲ್ಲಿ ಓಲಾ ಶೋರೂಮ್ನಿಂದ ಜನರಿಗೆ ಕಿರಿಕಿರಿ,ಫುಟ್‌ಪಾತ್ ಜಾಗ ಅತಿಕ್ರಮಿಸಿದ್ದ ಓಲಾ ಬೈಕ್ಗಳು ಸೀಜ್ ಮಾಡಿದ ಪೊಲೀಸರು. ಎಸ್ ಧಾರವಾಡದಲ್ಲಿ ಫುಟ್ಪಾತ್ ಜಾಗವನ್ನ ಬೈಕ್ಗಳ ಪಾರ್ಕಿಂಗ್ ಜಾಗವನ್ನ ಮಾಡಿಕೊಂಡಿದ್ದ ಧಾರವಾಡದ ಓಲಾ ಶೋರೂಮ್ಗೆ ಧಾರವಾಡ ಸಂಚಾರಿ ಠಾಣೆಯ ಪೊಲೀಸರು ಫುಟ್ಪಾತ್ ಮೇಲೆ ನಿಲ್ಲಿಸಿದ್ದ ಬೈಕ್ಗಳನ್ನು ಸೀಜ್ ಮಾಡುವ ಮೂಲಕ ಶೋರೂಮ್ಗೆ ಬಿಸಿ ಮುಟ್ಟಿಸಿದ್ದಾರೆ. ನಗರದ ಜುಬ್ಲಿ ಸರ್ಕಲ್ ಬಳಿ ಓಲಾ ಶೋರೂಮ್ ಇದ್ದು, ಇಲ್ಲಿಗೆ ದುರಸ್ತಿಯಲ್ಲಿರುವ ಬೈಕ್ಗಳನ್ನು ತರಲಾಗುತ್ತೆ. ದುರಸ್ತಿಗೊಳಗಾಗದ ಬೈಕ್ಗಳನ್ನು ಶೋರೂಮ್ನವರು ಫುಟ್ಪಾತ್ ಮೇಲೆಯೇ ಹೇಗ್ ಬೇಕೋ ಹಾಗೆ ನಿಲ್ಲಿಸಿದ್ದಾರೆ. ಧಾರವಾಡ ಸಂಚಾರ ಠಾಣೆಯವರು ಫುಟ್ಪಾತ್ ಮೇಲೆ ಬೈಕ್ ನಿಲ್ಲಿಸಬೇಡಿ ಎಂದು ಶೋರೂಮ್ನವರಿಗೆ ಅನೇಕ ಬಾರಿ ತಿಳಿ ಹೇಳಿದ್ರು. ಪೊಲೀಸರ ಎಚ್ಚರಿಕೆಗೆ ತಲೆ ಕೆಡಿಸಿಕೊಳ್ಳದ ಶೋರೂಮ್ಗೆ ಇಂದು ಸಂಚಾರಿ ಠಾಣೆ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮೇಟಿಯವರು ಫುಟ್ಪಾತ್ ಮೇಲೆ ನಿಲ್ಲಿಸಿದ್ದ ಸುಮಾರು ಹತ್ತೊಂಬತ್ತು ಓಲಾ ಬೈಕ್ಗಳನ್ನ ಸೀಸ್ ಮಾಡಿದ್ದಾರೆ. ಟಾಟಾ ಏಸ್ ವಾಹನ ತಂದು ಫುಟ್ಪಾತ್ ಮೇಲೆ ನಿಲ್ಲಿಸಿದ್ದ ಓಲಾ ಬೈಕ್ಗಳನ್ನ ಅದರಲ್ಲಿ ಹೊತ್ಕೊಂಡು ಹೋಗಲಾಗಿದೆ. ಅಷ್ಟೇ ಅಲ್ಲದೆ ಸಾರ್ವಜನಿಕರ ಸಂಚಾರಕ್ಕೆ ಆ ಜಾಗವನ್ನ ಸುಗಮಗೊಳಿಸಿದ್ದಾರೆ. Bureau report Santosh Medar, PrajaPower T V, Dharwad.